ಕೇವಲ ಎರಡು ಸೆಕೆಂಡ್ಗಳ ವ್ಯತ್ಯಾಸ. ಲಕ್ಷ ಗಜ ಯಮಕಂಡಿ ಹಾಗೂ ಗೌರಗೊಂಡ ಕೇವಲ ಎರಡು ಸೆಕೆಂಡ್ ಇಲ್ಲ. ನೋಡೋಣ.
ಗೌಡ್ರ ಅವ್ರಿಗೆ ಇವ್ರಿಗೆ ಎರಡು ಸೆಕೆಂಡ್ ರೀ.
ಮುಂದಿನ ತಯಾರಿ ಬೆಲ್ಲಪ್ಪ ಬಿರಾದಾರ್. ಲಕ್ಷ ಗಜ ಅವರಿಗೆ ಪ್ರಥಮ ಸ್ಥಾನದಲ್ಲಿ ಇನ್ನೂ ಕೈಗೊಂಡಿದೆ. ಸಾಕಿನ್ ಜಟ್ಗಿ ಅವರು ನಮ್ಮ ರಾಷ್ಟ್ರವನ್ನು ತೆಗೆದುಕೊಳ್ಳಬೇಕು.
ಗೌಡ್ರ ಒಂದ್ ಸ್ವಲ್ಪ ಸೆಲ್ ಖಾಲಿ ಆಗೈತ ನೋಡ್ರಿ ಅದಕ್ಕ. ಗೌಡ್ರ ಮುಂದಿನ ತಯಾರಿ ಹೇಳ್ರಿ ಹಂಗೆ.
ಓಕೆ. ಶಿವಕುಮಾರ್ ಗಸ್ತಿದಾರ್ ಸಾಕಿನ್ ಕುಂಟೋಜಿ ಅವರು ಇನ್ನೂ ತನಕ್ಕೆ ತಮ್ಮ ರಾಸುಗಳನ್ನು ತೆಗೆದುಕೊಂಡು ಬಂದಿಲ್ಲ. ಮುಂದಿನ ತಯಾರಿ ಬೆಲ್ಲಪ್ಪ ಬಿರಾದಾರ್ ಸಾಕಿನ್ ಜಟ್ಗಿ ಅವರು ಇರಬೇಕು. ತದನಂತರ ಜಟ್ ಜಟ್ಗಿ ಅವರು ಆದ ನಂತರ ಸಾಕಿನ್ ಬಳಗಾನವರು ಕೆ ಪಿ ಪೂಜಾರಿ ಅವರು ರೆಡಿ ಇರಬೇಕು. ಬಳಗಾನವ್ರದವರು.
ದಯವಿಟ್ಟು ಏನ್ ಅನೌನ್ಸ್ಮೆಂಟ್ ಮಾಡ್ತಾರಲ್ಲ ಕಮಿಟಿ ಅವರು, ಅವ್ರು ತಮ್ಮ ರಾಷ್ಟ್ರಗಳು ತಗೊಂಡ್ ಇಲ್ಲಿ ಕಮಿಟಿ ಬಳಿ ಬರ್ಬೇಕು. ಲೇಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರ ಇಲ್ಲಿ ಲೈಟಿನ ವ್ಯವಸ್ಥೆ ಇಲ್ಲ ನಿಮ್ಗೆ ಹೇಳ್ಬೇಕಂದ್ರ. ಆಮೇಲೆ ನೀವು ಕತ್ತಾಯ್ತೇವ ಹಂಗೈತಂದ್ರ ನಡೆಯಲ್ರಿ ಇಲ್ಲಿ.
ಕುಂಟೋಜಿ ಅವರ ರಾಸುಗಳು ಬಂದಿಲ್ಲ. ಇನ್ನ ಐದು ನಿಮಿಷ ನಿಮಗೆ ಕಾಲಾವಕಾಶ ಅದ. ಬೇಗನೆ ತರಲಿ ಅಂದ್ರೆ ಕಮಿಟಿ ನಿರ್ಧಾರ ಪ್ರಕಾರ ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ.
ಗೌಡ್ರ ಈಗ ಗೌಡ್ರ ಈಗ
ಎಲ್ಲಪ್ಪ ಬಿರಾದಾರ್ ಸಾಕಿನ್ ಜಟ್ಗಿ ಅವರ ಎತ್ತುಗಳು.
ಇಲ್ಲಿ ಬರ್ಲಕತ್ತ ನೋಡ್ರಿ, ನೋಡ್ರಿ ಇವ್ರು ಹ್ಯಾಂಗ್ ಬರ್ಲಕತ್ತ ನೋಡ್ರಿ. ನೋಡ್ರಿ ಹ್ಯಾಂಗ್ ಬರ್ಲಕತ್ತ ನೋಡ್ರಿ.
ಸ್ವಲ್ಪ ಅವ್ರಿಗೆ ದಾರಿ ಬಿಡ್ರಿ ಅಲ್ಲಿ. ಅವ್ರಿಗೆ ಮಗಲ ನಿಂದ್ರಕ್ ಹೋಗ್ಬೇಡಿ, ಯಾಕೆ ನಿಂದಿರ್ತೀರಿ?
ಬೆಳ್ಳಪ್ಪ ಬಿರಾದಾರ್ ಸಾಕಿನ ಜಟ್ಗಿ ಅವರ ಎತ್ತುಗಳು ಒಂದು ನಿಮಿಷ ಐವತ್ಮೂರು ಸೆಕೆಂಡ್ಗಳನ್ನು ತೆಗೆದುಕೊಂಡಿವೆ. ಒಂದು ನಿಮಿಷ ಐವತ್ಮೂರು ಸೆಕೆಂಡು. ಕೊನೆಯದಾಗಿ ಕೆ ಪಿ ಪೂಜಾರಿ ಸಕ್ನವರವರ ಎತ್ತುಗಳು, ಬೆಳಗಾನವರ ಎತ್ತುಗಳು, ಪೂಜಾರಿ ಅವರ ಎತ್ತುಗಳು ಬರಬೇಕು. ಇನ್ನು ಕೊನೆಯದಾಗಿ ಉಳಿದವರದು ಕುಂಟೋಜಿ ಅವರ ಎತ್ತುಗಳು. ಸತೀಶ್ ಅವರೇ ಅನೌನ್ಸ್ ಮಾಡ್ರಿ, ಕುಂಟೋಜಿ ಅವರು ಎಲ್ಲಿದ್ರು ಬರಬೇಕು.
ಹಾ, ಸಾಕಿನ್ ಕೊಂಡೋಗಿಲ್ರಿ ಅವ್ರು. ದಯವಿಟ್ಟು ಏನು ಇದು ನಿಮಗ ಮೂರನೇ ಕರೆ, ದಯವಿಟ್ಟು ಬರ್ಲಿಲ್ಲಪ್ಪ ಕನ್ನಡದಿಂದ ಹೊರಗಿರ್ತೀರಿ, ದಯವಿಟ್ಟು ಬರ್ಬೇಕ್ರಿ.
ದಸ್ತಿಗಾರ್ ಶಿವಕುಮಾರ್ ದಸ್ತಿಗಾರ್ ಸಾಕಿನ ಕುಂಟೋಜಿ ಅವರು.
ಶಿವಕುಮಾರ್ ದಸ್ಗೀರ್,
ದಸ್ತಿಗಾರ್ ದಸ್ತಿಗಾರ್
ಶಿವಕುಮಾರ್ ದಸ್ತಿಗಾರ್ ಅವರು, ಸಾಕಿನ್ ಕುಂಟೋಜಿ ಅವರು ತಮ್ಮ ರಾಸುಗಳನ್ನ ತಗೊಂಡು ಕನ್ನಡದಲ್ಲಿ ಬರ್ಬೇಕು.
ಹೊಡೆದ್ರೆ ಹೋಣ ಹೊಡಿಬೇಡ ಹೊಟ್ಟೆ.
ವೀರಭದ್ರೇಶ್ವರ ಜಾತ್ರಾ ಕಮಿಟಿ.